ನಮಸ್ಕಾರ. ವಿಚಾರಣೆ ಏನಂತ ಹೇಳಿದ್ರೆ, ನನ್ನೆ ಗೊ.ಮಧುಸೂದನ್ದವರು ಮಾಜಿ MLC ಆಗಿದ್ದರು. 10-8 ವರ್ಷದಿಂದ ಅವರು ಕಾಣೆ ಆಗಿಬಿಟ್ಟಿದ್ರು, ಕಾಣಿಸ್ತಿತ್ತಿಲ್ಲ. ನೆನ್ನೆ ಬಂದು ಡಮಾರ್ ಅಂತ ಹೇಳ್ಬಿಟ್ಟು ನಮ್ಮ ವಕ್ಫ್ ಬೋರ್ಡ್ ಬಗ್ಗೆ ಅವ್ರು ಮಾತಾಡೋರೆ. ಅವ್ರಿಗೆ ಮಾತಾಡೋಕ್ಕೆ ಏನು ಅಧಿಕಾರ ಇದೆ ಅದು ನನಗೆ ಗೊತ್ತಿಲ್ಲ. ಯಾವ ಸಮಾಜದ ಬಗ್ಗೆ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಪಾಪ ಅವ್ರಿಗೆ ಗೊತ್ತಿಲ್ಲ. ಅದು ಹೋಗಿ ಹೋಗಿ ಅಜ್ಜಿ ಸೇಟ್ ಅವ್ರ ಅಜ್ಜಿ ಸೇಟು ಕಾಲು ಮಡಗೋ ಜಾಗದಲ್ಲಿ ಕಾಲು ಮಡಗಿಲ್ಲ ಇರ್ಬೋದು ಅವರು. ಅಂಥ ವ್ಯಕ್ತಿ ಬಗ್ಗೆ ಅವರು ಮಾತಾಡೋರೆ. ಅವ್ರ ಮಗ ತನ್ವೀರ್ ಸೇಠ್ ಸಾಹೇಬರು 6 ಸತಿ MLA ಆಗವ್ರೆ. ಯಾವ ಪಕ್ಷದಲ್ಲಿ ಯಾರು ಅವ್ರ ಮೇಲೆ ಇನ್ನೂವರೆಗೂ ಅಪರಾಧ ಹೇಳಿಲ್ಲ, ಅವ್ರ ಬಗ್ಗೆ ಕೆಟ್ಟದಾಗಿ ಹೇಳಿಲ್ಲ. ಇವ್ರು ಪಾಪ 10 ವರ್ಷದಿಂದ ಎಲ್ಲೋ ಕಾರಣನೇ ಆಗಿತ್ತಿಲ್ಲ, ಎಲ್ಲೋ ಪಾಪ ಓಡ್ಬಿಟ್ಟಿದ್ರು, ಎಲ್ಲೋ ಗೊತ್ತಿಲ್ಲ ನನಗೆ. ಬಂದ್ಬಿಟ್ಟು ಛಕ್ ಅಂತ ಡಮಾರ್ ಅಂತ ಹೇಳ್ಬಿಟ್ಟು ನೆನ್ನೆ ಅಜ್ಜಿ ಸೇಠ್ ಅವ್ರು ಹಿಂಗೆ ಮಾಡಿದ್ರು, ತನ್ವೀರ್ ಸೇಠ್ ಅವ್ರು ಹಂಗೆ ಮಾಡವ್ರೆ ಹಿಂಗೆ ಅಂತ ಹೇಳ್ಬಿಟ್ಟು. ಸ್ವಾಮಿ, ನಿಮಗೆ ಒಂದೇ ಮಾತು ನಾನು ಕೇಳೋದು, ನಮ್ಮ ಸಮಾಜದ ಬಗ್ಗೆ ಮಾತಾಡೋಕ್ಕೆ ನಿಮಗೆ ಏನು ಅಧಿಕಾರ ಇದೆ? ಯಾವ ಥರ ನಾವು ನಿಮ್ಮ ಸಮಾಜದ ಬಗ್ಗೆ ಆಗಲಿ ಬೇರೆ ವಿಷಯದಲ್ಲಿ ಆಗಲಿ ನಮ್ಮ ಸಮಾಜದ ಲೀಡ್ರು ಕೇಳೋರ? ಯಾವ್ದಾರ ಪಕ್ಷ ಇರಲಿ, ಅದು ಯಾವ್ದಾರ ಸಮಾಜ ಇರಲಿ, ಅದನ್ನ ಬಗ್ಗೆ ಯಾವ ಥರ ದುಡ್ಡು ಮಡಗಿದ್ದೀರಾ, ಯಾರು ದಾನ ಮಾಡವ್ರೆ, ಯಾರು ಧರ್ಮ ಮಾಡವ್ರೆ, ಅದು ಯಾವ ಥರ ನಮ್ಮ ಲೀಡರ್ಸ್ ಕೇಳೋರ? ಯಾವತ್ತೂ ಕೇಳಿಲ್ಲ, ಕೇಳೋಕ್ಕೂ ಇಲ್ಲ. ಮುಜರಾಯಿ ಇಲಾಖೆ ಅಂತ ಇದೆ, ಅದರಲ್ಲಿ ಅದು ದೇವ್ರದ್ದು ಅದೊಂದು ಪಕ್ಷನೇ, ಅದೊಂದು ನಮ್ಮ ಥರ ವಕ್ಫ್ ಬೋರ್ಡ್ ಹೆಂಗಿದೆ ಅದು ಒಂದು ಮುಜರಾಯಿ ಒಂದು ಪಕ್ಷನೇ, ಅದಕ್ಕೂ ಒಂದು ಜನ ಧರ್ಮ ದಾನ ಧರ್ಮ ಮಾಡಿರ್ತಾರೆ. ಆ ದಾನ ಧರ್ಮ ಮಾಡಿಬಿಟ್ಮೇಲೆ ನಾವು ಕೇಳೋಕ್ಕೆ ಯಾರು? ಅವ್ರು ದೇವ್ರ ಮೇಲೆ ಕೊಟ್ಟಿರ್ತಾರೆ, ದಾನ ಧರ್ಮ ಮಾಡಿರ್ತಾರೆ. ನಾವು ಯಾವ ಥರ ನಮ್ಮ ಸಮಾಜದವ್ರು ಕೇಳೋರ? ಕೇಳಲ್ಲ, ಅವಶ್ಯಕತೆಯೂ ಇಲ್ಲ. ಇವರು ಹೋಗಿ ಹೋಗಿ ಬಂದು ವಕ್ಫ್ ಬೋರ್ಡ್ ಬಗ್ಗೆ ಮಾತಾಡೋಕ್ಕೆ ಇವ್ರಿಗೆ ಏನು ಅಧಿಕಾರ ಇದೆ? ಏನಕ್ಕೆ ಕೇಳ್ತೀರಾ? ಯಾವ ಕಾರಣದಲ್ಲಿ ಕೇಳಿದ್ದೀರಾ? ಇದೆಲ್ಲ ಮುಂದೆ ದಿನದಲ್ಲಿ ನೀವು ಮಾಡ್ತಾ ಇರೋದು ತಪ್ಪು. ನೀವು ಇದೇ ಥರ ಹೇಳಿ ಟಿಪ್ಪು ಸುಲ್ತಾನ್ ಬಗ್ಗೆ ಹೇಳಿ ಹೇಳಿ ಎಲ್ಲ ಔಸ್ಕೊಬಿಟ್ಟಿದ್ರಿ. ನಿಮ್ಮ ಪ್ರತಾಪ್ ಸಿಂಹ ಟಿಪ್ಪು ಸುಲ್ತಾನ್ ಬಗ್ಗೆ ಹೇಳಿ ಹೇಳಿ ಪಾಪ ಗೂಲೆ ಗಂಪಾಗವ್ರೆ, ಗೂಲೆ ಮೂಲೆಯಲ್ಲಿ ಕೂತ್ಕೊಂಡು ಪಾಪ ರಾಜಕೀಯ ಅನ್ನೋಲ್ಲ ಏನೆಲ್ಲ ಆ ಥರ ಆಗವ್ರೆ. ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ರಾಜಕೀಯ ಮಾಡಿ, ರಾಜಕೀಯ ಮಾಡಬೇಡಿ ಅಂತ ಯಾರೂ ಹೇಳಲ್ಲ. ಅದನ್ನ ಬಗ್ಗೆ ಜನಗಳಿಗೆ ಒಳ್ಳೇದು ಮಾಡಬೇಕು, ಕೆಟ್ಟದ್ದು ಮಾಡಬೇಕು, ಅದನ್ನ ಬಗ್ಗೆ ಯೋಚನೆ ಮಾಡಿ. ನೀವು ಬಂದು ಬಂದು ಈ ಸಮಾಜದ ಬಗ್ಗೆ ಆ ಸಮಾಜದ ಬಗ್ಗೆ ಹಿಂದೂ ಮುಸ್ಲಿಂ ಇದೆಲ್ಲ ಮಾಡಬೇಡಿ. BJPಯಲ್ಲಿ ನಿಮಗೆ ಎಲ್ಲೋ ದೂರ ಮಾಡಿದ್ರಿ ಇದೇ ವಿಷಯಕ್ಕೆ, ಅದು ಯೋಚನೆ ಮಾಡ್ಕೊಳ್ಳಿ ನೀವು. ಕೆಲವರು BJPಯಲ್ಲಿ ಎಲ್ಲ ಕೆಟ್ಟವ್ರು ಅಂತ ನಾವು ಹೇಳಲ್ಲ, ಒಳ್ಳೆಯವರು ಇದ್ದಾರೆ ಅದರಲ್ಲಿ. ಇಂಥವರಿಂದ BJP ಪಕ್ಷಕ್ಕೆ ಕೆಟ್ಟ ಹೆಸರು, ಕೆಟ್ಟ ಭಾವನೆ ಬರೋದು.
ಇದಕ್ಕೆ ಮಧುಸೂದನ್ ಅವ್ರಿಗೆ ಹೇಳ್ತೀನಿ ಒಂದೇ ಮಾತು ನಾನು. ನೀವು ಮಾತಾಡಿದಿರಲ್ಲ, ಅದನ್ನು ಪೂರ್ತಿ ನಮ್ಮ ಹತ್ರ ಏನೇನು ತಗೊಂಡವ್ರೆ ತನ್ವೀರ್ ಸೇಠ್ ಅವ್ರು, ಯಾವ ಕಡೆ ಪ್ರಾಪರ್ಟಿ ಮಾಡವ್ರೆ, ಅದಕ್ಕೆಲ್ಲ ಯಾರು ಕೊಡಬೇಕು ಅವ್ರು ಕೊಟ್ಟವ್ರೆ. ಬಡವ್ರಿಗೋಸ್ಕರ ಮಾಡಿರೋದು ಪ್ರಾಪರ್ಟಿ ಅದು. ಇವಾಗ ಅಪ್ನಾಗರಲ್ಲಿ ಒಂದು ಸ್ಕೂಲ್ ಇದೆ, ನೀವು ಹೇಳಿದ್ರೆ ಆ ಸ್ಕೂಲಲ್ಲಿ ಅವರಲ್ಲಿ ಇಲ್ಲ, ಆ ಸ್ಕೂಲ್ ಕಮಿಟಿಗೆ ಕೊಟ್ಟವ್ರೆ. ಆ ಕಮಿಟಿಯಲ್ಲಿ ಆ ಮಕ್ಕಳು ಅನಾಥ ಮಕ್ಕಳಲ್ಲಿ ಓದ್ತಾವ್ರಲ್ಲ, ಅದಕ್ಕೆ ತನ್ವೀರ್ ಸೇಠ್ ಅವರು ತಗೊಂಡು ಆ ಮಕ್ಳಿಗೆ ಓದಿಸ್ತಾವ್ರೆ. ಅದೆಲ್ಲ ಚರ್ಚೆ ಮಾಡಿದ್ದೀರಾ ನೀವು, ನೋಡಿದ್ದೀರಾ? ಯಾರ ಬಗ್ಗೆ ಮಾತಾಡಬೇಕಂದ್ರೆ ಫಸ್ಟು ತಿಳುವಳಿಕೆ ಮಾಡ್ಕೊಳ್ಳಿ, ಆಮೇಲೆ ಮಾತಾಡಿ. ಮಧುಸೂದನ್ ಅವರೇ, ಇದೇ ಫಸ್ಟ್ ಇದೇ ಲಾಸ್ಟ್. ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ, ಮುಂದೆ ದಿನ ಈ ಥರ ಎಲ್ಲ ನೀವು ಸ್ಟೇಟ್ಮೆಂಟ್ ಕೊಟ್ಟರೆ ಅಜೀಜ್ ಸೇಠ್ ಅವ್ರ ಬಗ್ಗೆ ಆಗಲಿ, ತನ್ವೀರ್ ಸೇಠ್ ಅವ್ರ ಬಗ್ಗೆ ಆಗಲಿ, ನಾವು ಮುಂದಕ್ಕೆ ಕಾನೂನು ಪರವಾಗಿ ಏನು ಮಾಡ್ಬೇಕು ಮಾಡ್ತೀವಿ. ಇವಾಗ ಈ ಮಾತು ಹೇಳಿದ್ದೀರಾ ನೀವು, ಫಸ್ಟ್ನ ಕ್ಷಮೆ ಕೇಳಿ. ನಮ್ಮ ಸಮಾಜದಕ್ಕೆ ತನ್ವೀರ್ ಸೇಠ್ ಅವ್ರಿಗೆ, ಅಜೀಜ್ ಸೇಠ್ ಅವ್ರು ತೀರೋಗಾರೆ, ಅವ್ರ ಬಗ್ಗೆನೂ ನೀವು ಹೇಳಿದ್ದೀರಾ ತಪ್ಪಾಗೆ, ಕ್ಷಮೆ ಕೇಳಿ ನೀವು. ನಮ್ಮ ಸಮಾಜಕ್ಕೆ ಫಸ್ಟ್ ಕ್ಷಮೆ ಕೇಳಬೇಕು ನೀವು, ಆಮೇಲೆ ಮುಂದಕ್ಕೆ ನೀವೇನು ಬೇಕು ಹೇಳ್ತೀವಿ ಅಂತ ಹೇಳಿದ್ರೆ ನಾವಿಲ್ಲಿ ಏನು ಬಳೆ ಹಾಕ್ಕೊಂಡು ಕೂತಿಲ್ಲ. ನಮ್ಮ ಸಮಾಜದ ಬಗ್ಗೆ ಮಾತಾಡೋಕ್ಕೆ ನಿಮಗೆ ಯಾವ ಕಾರಣಕ್ಕೂ ಅಧಿಕಾರ ಇಲ್ಲ. ನೀವು ಯಾವ ಥರ ನಮ್ಮ ಸಮಾಜಕ್ಕೆ ದಾನ ಧರ್ಮ ಮಾಡಿದ್ದೀರಾ? ಯಾವ ಥರ ಬಂದು ಕೇಳಿದ್ದೀವ ನಿಮ್ಮ ಹತ್ರ? ನೀವು ಯಾರ್ರೀ ನಮ್ಮ ಧರ್ಮದ ಬಗ್ಗೆ ಮಾತಾಡೋಕ್ಕೆ? ನಮ್ಮ ವಕ್ಫ್ ಬೋರ್ಡು ದೇವ್ರ ಪ್ರಾಪರ್ಟಿ, ನಮ್ಮ ಅಲ್ಲ ಪ್ರಾಪರ್ಟಿ ಅದು. ನಾವು ಅದ್ರಲ್ಲಿ ತಿಂದರೆ ನಿಮಗೆಲ್ಲ ಉತ್ತರ ಕೊಡೋದು, ದೇವ್ರಿಗೆ ಉತ್ತರ ಕೊಡಬೇಕಿರ್ತದೆ. ನಿಮ್ಗೆ ಕೇಳೋಕ್ಕೆ ಅಧಿಕಾರ ಇಲ್ಲ. ನೀವು ಫಸ್ಟ್ನ ಹೇಳ್ತಾ ಇದ್ದೀನಿ ಇವತ್ತು, ಕ್ಷಮೆ ಕೇಳಬೇಕು ನೀವು ನಮ್ಮ ಸಮಾಜಕ್ಕೆ. ತನ್ವೀರ್ ಸೇಠ್ ಅವ್ರಿಗೆ, ಅವ್ರ ಅಜೀಜ್ ಸೇಠ್ ಅವ್ರು ತೀರೋಗ್ಯಾರೆ, ಅವ್ರ ಮೇಲೆ ನೀವು ತಪ್ಪು ಅಪರಾಧ ಹಾಕಿದ್ದೀರಾ. ಇದು ಮುಂದೆ ದಿನ ನಿಮಗೆ ತೊಂದರೆ ಆಗುತ್ತೆ, ದಯವಿಟ್ಟು ಕ್ಷಮೆ ಕೇಳಿ.